Gelayaa, ಎಲ್ರಿಗೂ ತೊಂದರೆ ಬರೋ ಹಂಗೆ ನನಗೂ ಬರ್ತಾ ಇದ್ದಾವೆ. ಒಬ್ಬರ ಇಬ್ಬರ ಕಾಲು ಎಳೆಯೋರು ತುಂಬ ಜನ ಎಳೀತಾ ಇದ್ದಾರೆ. ಒಂದ್ಸಲ ನಿಲ್ಲಿಸ್ಬಿಡ್ಬೇಕು ವಿಡಿಯೋ ಅನಿಸುತ್ತೆ, ಇನ್ನೊಂದು ಸಲ ಏ ಅದೇನಾಗುತ್ತೆ ನೋಡೇ ಬಿಡೋಣ ಅನಿಸುತ್ತೆ. ನಾನು ಕೆಲಸ ಮಾಡ್ತಾ ಇರೋದು ನನ್ನ ಆತ್ಮತೃಪ್ತಿಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಕೆಲಸ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ಸುಮ್ಮನೆ ಮಾಡ್ತಾಯಿಲ್ಲ. ನಿನ್ನ ಕೈಲಾದರೆ ನೀನು ಮಾಡು, ಮಾಡೋಕ್ಕಾಗಲಿಲ್ಲ ಅಂದರೆ ಮಾಡ್ದು ನೋಡು, ನೋಡು ನೋಡೋದು ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡಿ ಹೋಗ್ತಾ ಇರೋ. ಅದು ಬಿಟ್ಟು ನೀನು ಯಾರು ನನ್ನ ಬಗ್ಗೆ ನೀನು ತೊಂದರೆ ಕೊಡ್ತಾ ಇದೀಯಾ, ನಿನ್ನ ಕೆಲಸ ನೀನು ಮಾಡ್ಕ, ಹಂಗೆ ಮಾಡು ಹಿಂಗೆ ಮಾಡು ಅನ್ನೋದಕ್ಕೆ. ನಿನ್ನ ವೀಡಿಯೋ ಬಂದು ಮಾಡಿದ್ದೀನಿ ನಾನು, ನಿನ್ನ ವೀಡಿಯೋ ಹಾಕಿದ್ದೀನಾ? ಏನೋ ಒಬ್ಬ ಮನುಷ್ಯ ಚಾಲಕ ವೃತ್ತಿಗೆ ಪ್ರೀತಿ ಒಂದು ಅಭಿಮಾನ ಇಟ್ಕೊಂಡಿದ್ದಾನೆ. ಆ ಒಂದು ಅಭಿಮಾನಕ್ಕಾಗಿ ಚಾಲಕ ವೃತ್ತಿಯಲ್ಲಿ ಇರುವಂಥವ್ರ ನಮ್ಮ ಚಾಲಕರನ್ನ ಮಾತಾಡಿಸ್ತೀನಿ. ನಿನ್ನನ್ನು ಬಂದು ಮಾತಾಡ್ಸಿದ್ದೀನ? ನಿನ್ನ ವೀಡಿಯೋನ ಹಾಕಿದ್ದೀನ? ಚಾಲಕ ವೃತ್ತಿಯಲ್ಲಿ ಅನ್ನ ತಿಂತಾಯಿದ್ರೆ ಒಂದು ವೀಡಿಯೋಗಳನ್ನ ಮಾಡು, ನಿನ್ನ ಜೀವನ ನಡೆಯೋದ್ರ ಜೊತೆಗೆ ಚಾಲಕ ವೃತ್ತಿಗೂ ಒಂದು ಸ್ವಲ್ಪ ಗೌರವ ಕೊಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ವೀಡಿಯೋಗಳನ್ನ ಮಾಡು, ಸಹಕರಿಸ್ತಾರೆ. ಅದು ಬಿಟ್ಟು.